ಏನು ಯಾರು ಹೇಳ್ತೀರಾ? ಯಾರಾದ್ರೂ ಎದ್ದು ಹೇಳಿ, ತೊಂದರೆ ಇಲ್ಲ. ಪೋಕ್ಸೋ ಅಂದ್ರೆ ಏನು? ಫಸ್ಟಿಗೆ ಹೇಳಿದ್ರಲ್ವಾ ಪೋಕ್ಸೋ ಅಂದ್ರೆ ಏನಂತ? ನೀವೆಲ್ಲ ಅಂದ್ರೆ ಏನು ಹೇಳಿ ಮಕ್ಕಳೇ. ಇವಾಗ ಒಂದು ಕಾನೂನು ಮಾಹಿತಿಯನ್ನ ಕೊಡಿಸ್ಬೇಕು ಅಂತ ಇದ್ದೇವೆ ಅಂತ ಹೇಳಿದ್ರು. ಒಂದು ಕಾಲೇಜು, ಒಂದು ಸ್ಕೂಲು ಅನ್ನುವಾಗ ಟೈಮ್ ವೇಸ್ಟ್ ಮಾಡಬೇಡಿ. ಯಾಕೆ ಹೇಳ್ತಿದ್ದೇನೆ? ನೀವೆಲ್ಲ ಟೂ ವೀಲರ್ ಓಡಿಸ್ಕೊಂಡು ಬರೋದು ಪ್ರತಿನಿತ್ಯ ನೋಡ್ತಾ ಇರ್ತೇವೆ. ಯಾರ್ಯಾರು ಗಾಡಿಯನ್ನು ಓಡಿಸ್ಕೊಂಡು ಬರ್ತಾರೆ, ಯಾವ್ಯಾವ ರೀತಿಯಲ್ಲಿ ಓಡಿಸ್ಕೊಂಡು ಬರ್ತಾರೆ, ಏನೇನು ಆಗ್ತದೆ ಅಂತ ಪ್ರತಿಯೊಂದು ಗೊತ್ತು. ಹಾಗಾಗಿ ಹೆಚ್ಚು ಟೈಮ್ ತಗೊಳ್ಳೋದಿಲ್ಲ, ಒಂದು 15-20 ಮಿನಿಟ್ಸಲ್ಲಿ ಮುಗಿಸ್ತೇನೆ. ಪೋಕ್ಸೋ ಅಂತ ಹೇಳಿದರೆ Protection of Children from Sexual Offences Act ಅಂತ ಹೇಳ್ತೇವೆ. ಇದನ್ನು ಕನ್ನಡದಲ್ಲಿ ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯ ತಡೆ ಕಾಯ್ದೆ ಅಂತ ಹೇಳ್ತೇವೆ. 2012ರಲ್ಲಿ ಇದು ಜಾರಿಗೆ ಬಂದಿದೆ. ಈ ಒಂದು ಕಾಯ್ದೆ ಏನು ಹೇಳ್ತದೆ ಅಂತ ಹೇಳಿದ್ರೆ, ಹುಟ್ಟಿದ ಮಗುವಿನಿಂದ ಹಿಡಿದು 18 ವರ್ಷದ ಒಳಗಿನ ಎಲ್ಲ ಗಂಡು ಹಾಗೂ ಹೆಣ್ಣು ಮಕ್ಕಳು ಕೂಡ ಅಪ್ರಾಪ್ತರು ಅಂತ ಹೇಳ್ತದೆ ಈ ಕಾಯ್ದೆ. ಏನ್ ಹೇಳ್ತದೆ?